ಅದು ಎರಡು ಸಾವಿರದ ಮೂರು. ದೇಶ ಅಟಲ್ ಬಿಹಾರಿ ವಾಜಪೇಯಿಯವರ ನೇತೃತ್ವದಲ್ಲಿದ್ದಂತಹ ಕಾಲ.
ईश्वर की शपथ लेता हूँ।
ಕಠಿಣ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದರಲ್ಲಿ ಒಂದಿಷ್ಟೂ ಯೋಚಿಸದೇ ನಿಲ್ಲುವಂತಹ ಧೀಮಂತ ನಾಯಕರಾದರೂ ಅವರಲ್ಲಿನ ಕವಿಜೀವ ಪಕ್ಕದ ಮುಳ್ಳಾದ ಪಾಕಿಸ್ತಾನದೊಂದಿಗೆ ಶಾಂತಿ ಮಂತ್ರ ಆಡಬೇಕು ಎಂದು ಕನಸು ಕಾಣುತ್ತಿದ್ದಂತಹ ಕಾಲ.
जो विषय विषय संघ के प्रधानमंत्री के रूप में मेरे विचार के लिए लाया जाएगा अथवा ज्ञात होगा।
ಆದರೆ ಶಾಂತಿ ಅನ್ನೋದು ಸುಲಭಕ್ಕೆ ಸತ್ಯಾಗ್ರಹಗಳಿಂದ ಬರುವ ಪೊಳ್ಳು ಕಾಲ್ಪನಿಕ ಕಲ್ಪನೆಯಂತಲ್ಲ. ವಾಸ್ತವದಲ್ಲಿ ಶಾಂತಿ ಎನ್ನುವುದು ಎರಡು ಪ್ರಬಲ ಶಕ್ತಿಗಳು ತಾವು ಭುಗಿಲೆದ್ದರೆ ಸರ್ವನಾಶ ಖಂಡಿತ ಎಂದು ಗೊತ್ತಿದ್ದು ಒಬ್ಬರ ಗಡಿಯನ್ನ ಮತ್ತೊಬ್ಬರು ದಾಟದೆ, ಒಬ್ಬರ ಜೀವನದಲ್ಲಿ ಮತ್ತೊಬ್ಬರು ನುಸುಳದೇ ಇದ್ದಾಗ ಇರುವ ಒಂದು ವಿಲಕ್ಷಣ ಮೌನ. ಆ ಮೌನ ಕಡಿಯಲು ಒಂದು ಸಣ್ಣ ಕಿಚ್ಚಾದರೂ ಸಾಕು, ಅದು ಕಾಡ್ಗಿಚ್ಚಾಗುತ್ತದೆ. ಅಂತಹ ಒಂದು ಕಿಡಿ ಅದೇ ಎರಡು ಸಾವಿರದ ಮೂರರ ಜೂನ್ ತಿಂಗಳು ಇಪ್ಪತ್ತೇಳನೆಯ ತಾರೀಖಿನ ಬಿಸಿಲ ಮಧ್ಯಾಹ್ನದಲ್ಲಿ ಹೊರಡಲಿತ್ತು ಎನ್ನುವುದು ಅಂದು ಕಾಡು ಪ್ರವೇಶಿಸಿದ ಯಾರೊಬ್ಬರಿಗೂ ಗೊತ್ತಿರಲಿಲ್ಲ. ಅದು ರಣಸ್ತಂಭಪುರದ ವೀರಭೂಮಿ. ಸವಾಯಿ ಮಾಧೋಪುರ ಜಿಲ್ಲೆಯಲ್ಲಿ ಬರುವ ರಣಸ್ತಂಭಪುರ ಅಥವಾ ranthambore ಈ ಭುವನ ಮನೋಹರಿ ಭಾರತಾಂಬೆಯ ವೀರಾತಿ ವೀರರಲ್ಲೊಬ್ಬರಾದ ಚೌಹಾಣರು ಆಳಿದಂತಹ ವೀರಭೂಮಿ. ಪೃಥ್ವಿರಾಜನಿಂದ ಹಮ್ಮೀರನವರೆಗೂ ವಿಶಾಲವಾಗಿ ಲಂಟಾನದಂತೆ ಹರಡುತ್ತಿದ್ದ ಮುಘಲರಿಗೆ ಸೆಡ್ಡು ಹೊಡೆದು ಮಾತೃಭೂಮಿಗೆ ರಕ್ತ ತರ್ಪಣವಿಟ್ಟಂತಹ ಪುಣ್ಯಭೂಮಿ. ಇಂತಹ ಭೂಮಿಯಲ್ಲಿ ಹುಟ್ಟುವ ಪ್ರಾಣಿಗಳಲ್ಲೂ ವೀರತೆ ಬಹುಶಃ ಇದ್ದಿರಬಹುದೇನೋ. ಅಂತಹ ರಣಸ್ತಂಭಪುರದ ಕಾಡಿನಲ್ಲಿ ಅಂದು ಪ್ರವೇಶ ಮಾಡಿದ್ದ ಜೀಪಿನಲ್ಲೊಬ್ಬರಿದ್ದರು ಛಾಯಾಚಿತ್ರಗ್ರಾಹಕರಾದ ಶ್ರೀ ಎಂ ಡಿ ಪರಾಶರ್. ರಣಥಂಬೋರಿನ ಕಾಡಿನ ಆ ಭಾಗದ ಹೆಸರು ರಾಜ್ಬಾಗ್ ಎಂದು. ಅಲ್ಲಿದೆ ಒಂದು ವಿಶಾಲ ಕೆರೆ. ಆ ಕೆರೆಯಲ್ಲಿದೆ ನೂರಾರು ಮೊಸಳೆಗಳ ವಾಸ. ಕಾಡಿನ ಒಡೆತನ ಅಲ್ಲಿನ ವ್ಯಾಘ್ರಗಳಿಗಾದರೆ ನೀರಿನ ಒಡೆತನ ವಿಶಾಲ ಮಗ್ಗರ್ ಮೊಸಳೆಗಳಿಗೆ ಸೇರಿದ್ದು. ನೀರಿಗೆ ಹುಲಿಗಳು ವಿಶ್ರಾಂತಿಗೆ ಬಂದರೆ ದೂರದಲ್ಲಿ ಅವುಗಳ ಇರುವಿಕೆಯನ್ನ ಗೌರವಿಸಿ ಇರ್ತಾ ಇದ್ವು ಮೊಸಳೆಗಳು. ಮೊಸಳೆಗಳು ನೀರಿಗೆ ಬರುವ ಪ್ರಾಣಿಗಳನ್ನೇನಾದರೂ ಬೇಟೆಯಾಡಿದ್ರೆ ಅದರ ಒಡೆತನಕ್ಕೆ ಹುಲಿಗಳೆಂದು ಸವಾಲು ಮಾಡದೇ ಇದ್ದಿದ್ದು ನೂರಾರು ವರ್ಷಗಳಿಂದ ನಡೆದುಕೊಂಡು ಬಂದ ಒಂದು ಒಪ್ಪಂದ. ಅಂಥದ್ದೊಂದು ಅವ್ಯಕ್ತ ಒಪ್ಪಂದವನ್ನು ಮುರಿದಿತ್ತು ಒಂದು ಮೊಸಳೆ ಹಿಂದಿನ ದಿನದಂದು. ಹುಲಿ ದಂಡೆಯಲ್ಲಿ ಆಡಿದ್ದ ಬೇಟೆಯೊಂದನ್ನ ಬಲವಂತವಾಗಿ ಕಸಿದು ನೀರಿನೊಳಗೆ ಹೋಗಿತ್ತು. ಒಂದು ಕಿಡಿ ಹೊತ್ತಲು ಬೇಕಾಗಿದ್ದಂತಹ ಘರ್ಷಣೆ ಶುರುವಾಗಿತ್ತು. ಪ್ರಸ್ತುತ ದಿನದಲ್ಲಿ ಅಲ್ಲಿನ ಒಡತಿಗೆ ಪುಟ್ಟ ಪುಟ್ಟ ಮೂರು ಮಕ್ಕಳು. ಅದರಲ್ಲಿ ಗಂಡು ಮಗು ಝುಮರು ಸ್ವಲ್ಪ ತುಂಟ. ಸುತ್ತಲಿನ ಸ್ಥಳಗಳನ್ನು ಹುಡುಕುತ್ತಾ ಸ್ವಲ್ಪ ನಿಧಾನವಾಗಿ ಹಿಂಬಾಲಿಸುವ ಅನ್ವೇಷಕ. ತಾಯಿಯ ಹಿಂದೆ ನಿಧಾನವಾಗಿ ಬರುತ್ತಿದ್ದವ ಒಮ್ಮೆಲೆ ನಿಂತ. ತನ್ನ ಪುಟ್ಟ ದನಿಯಲ್ಲಿ ಗೊರ್ರ್ ಎಂದು ಗರ್ಜಿಸುವಂತಹ ಪ್ರಯತ್ನಪಟ್ಟ. ಆತಂಕದಿಂದ ತಾಯಿ ಹಿಂದಿರುಗಿ ನೋಡಿದರೆ ಅವನತ್ತ ಬರುತ್ತಿದ್ದ ಅದೇ ವಿಶಾಲ ಮೊಸಳೆ. ಆ ಮೊಸಳೆ ಬಹುಶಃ ನೀರಿನತ್ತ ಹೋಗುತ್ತಿತ್ತೇನೋ, ಆ ದಾರಿಯಲ್ಲಿ ಕಂಡ ಪುಟ್ಟ ಝುಮುರು ಅದರ ಬೇಟೆಯ ಉದ್ದೇಶವಿಲ್ಲವೇನೋ. ಆದರೆ ಹೆದರಿದ ಮಗುವನ್ನು ಕಂಡು ತನ್ನ ಸಂತಾನಕ್ಕೆ ಸಂಚಕಾರ ತರುತ್ತಿರುವುದೋ ಎಂಬ ಯೋಚನೆ ತಾಯಿಯ ತಲೆಯಲ್ಲಿ ಬಂದಾಗಿತ್ತು. ಕಿಡಿಯದು ಕೊನೆಗೂ ಸಿಡಿದಿತ್ತು. ಆದಷ್ಟು ಬೇಗ ಮಕ್ಕಳನ್ನ ಕೆರೆಯಿಂದಾಚೆ ದೂರದ ಸುರಕ್ಷಿತ ಸ್ಥಳಕ್ಕೆ ಕರೆದೊಯ್ದು ಬಿಟ್ಟ ತಾಯಿಯ ಉರಿವ ಕಣ್ಣುಗಳಲ್ಲಿ ನಿರ್ಧಾರವಾಗಿತ್ತು. ನೂರಾರು ವರ್ಷಗಳಿಂದ ನಿಂತಿದ್ದ ಶಾಂತಿಯ ತೆಳು ಪೊರೆ ಅಂದು ಹರಿಯಲಿತ್ತು. ತಿರುಗಿ ಬಂದಳು ಆ ವೀರವನಿತೆ. ಮಾಡಿದ ಅಪರಾಧದ ಅರಿವಾಗಿದ್ದ ಮೊಸಳೆ ನೀರಿನತ್ತ ಓಡುವಷ್ಟು ಸಮಯವಿದ್ದಿಲ್ಲ. ಹೀಗಾಗಿಯೋ ಏನೋ ಚಲನೆ ಇಲ್ಲದೆ ನಿಶ್ಚಲವಾಗಿ ಮಲಗಿತ್ತು. ಬಂದವಳು ಸುತ್ತಲೂ ಸುತ್ತಿದಳು, ಅಲ್ಲಲ್ಲಿ ಮೂಸಿ ನೋಡಿದಳು. ಇದು ಶರಣಾಗತಿಯ ಲಕ್ಷಣವೇನೋ ಎಂದು ನಿಧಾನವಾಗಿ ಹೋಗಲನುವಾದಾಗ ಕಣ್ಣಂಚಿನಲ್ಲಿ ಕಂಡಿತ್ತು ಆ ಮೊಸಳೆಯ ಬಾಲದ ಸಣ್ಣ ಚಲನೆ. ಚಂಗನೆ ತಿರುಗಿದಳವಳು. ಹಿಂದಿನಿಂದ ಕ್ಷಣ ಮಾತ್ರದಲ್ಲಿ ಬಲಶಾಲಿ ಹಲ್ಲುಗಳಿಂದ ಕೂಡಿದ್ದ ವಿಶಾಲ ಬಾಯಿಯ ಮೊಸಳೆಯ ಮೃತ್ಯುಘಾತದಿಂದ ದೂರ ಜಿಗಿದಳು. ಅದೊಂದು ಕಡಿತ ಸಾಕಾಗಿತ್ತು ಅವಳನ್ನ ಚಿತ್ತಾಗಿಸಲು. ಆದರೆ ಪ್ರಕೃತಿ ಮಾತೆ ಪಕ್ಷಪಾತಿ. ಅವಳು ಈ ಮಾರ್ಜಾಲ ಪ್ರಜಾತಿಗೆ ಸೆಕೆಂಡಿನಲ್ಲಿ ಪ್ರತಿಕ್ರಿಯಿಸುವಂತಹ ಶಕ್ತಿಯನ್ನು ಧಾರಾಳವಾಗಿ ನೀಡಿದ್ದಾಳೆ. ಹಾಗೆ ಹಿಂದೆ ಜಿಗಿದ ಈ ಒಡತಿ ಒಂದು ದೂರದ ಮುಮ್ಮುಖ ಜಿಗಿತದಿಂದ ಆ ಮೊಸಳೆಯ ಹಿಂಭಾಗಕ್ಕೆ ಬಂದಿದ್ದಳು. ಬಂದವಳು ತನ್ನ ಬಲಶಾಲಿ ಕೋರೆ ಹಲ್ಲುಗಳಿಂದ ದರ ದರನೆ ಎಳೆದುಕೊಂಡು ಹೊರಟಳು ದಂಡೆಯತ್ತ. ಅದಾದರೂ ಸರಿಸುಮಾರು ಹದಿನಾಲ್ಕು ಅಡಿಯ ಅಜಾನುಬಾಹು ಮೊಸಳೆ. ಹೋರಾಟ ಸುಲಭವಾಗಿರಲಿಲ್ಲ. ಅತ್ಯಂತ ಕಠಿಣ ಚರ್ಮದ ಮೊಸಳೆಗಳಿಗೆ ಆ ಚರ್ಮ ಒಂದು ರಕ್ಷಾ ಕವಚ, ಒಂದು ಅಭೇದ್ಯ ಕೋಟೆ. ಕಾಡಲ್ಲಿ ಆಗುವ ಯುದ್ಧಗಳು ಮಹಾಭೀಕರವಾದರೂ ಆಗುವುದು ಕೆಲವೇ ನಿಮಿಷಗಳು ಮಾತ್ರ. ಅಂತಹ ಕೆಲವೇ ನಿಮಿಷಗಳ ಯುದ್ಧಗಳು ಹಲವು ಬಾರಿ ಮರುಕಳಿಸಿ ಒಬ್ಬ ಸೋಲಿನಿಂದ ಶರಣಾಗುವ ಅಥವಾ ಮರಣ ಒಪ್ಪುವವರೆಗೂ ನಡೆಯಬಹುದು. ಆದರೆ ಅಂತಹ ಮಲ್ಲಯುದ್ಧಗಳು ಗಂಟೆಗಟ್ಟಲೆ ನಡೆಯುವುದು ವಿರಳಾತಿ ವಿರಳ. ಅಂತಹ ವಿರಳಾತಿ ವಿರಳ ಭೀಕರ ಯುದ್ಧದ ಅತ್ಯಪರೂಪದ ದೃಶ್ಯಗಳನ್ನು ಭಾವೋನ್ಮಾದದ ತಾರಕದಲ್ಲಿ ಕಂಡು ಪಟಪಟನೆ ಚಿತ್ರಿಸುತ್ತಿದ್ದರು ಶ್ರೀ ಎಂ ಡಿ ಪರಾಶರ್. ಸೋಲೊಪ್ಪದ ಮೊಸಳೆ, ಬಿಡಲೊಪ್ಪದ ಹುಲಿ, ಇವೆರಡರ ಈ ಭೀಕರ ಯುದ್ಧಕ್ಕೆ ಹೆದರಿ ಇಡೀ ಭಾಗವೇ ನಿಶ್ಶಬ್ದವಾಗಿತ್ತು. ಒಂದು ಒರಟು ಚರ್ಮದ ಅಭೇದ್ಯ ಕೋಟೆಯನ್ನು ತನ್ನ ಕೋರೆ ಹಲ್ಲುಗಳಿಂದ, ತೀಕ್ಷ್ಣ ಉಗುರುಗಳಿಂದ ಕೊನೆಗೂ ಭೇದಿಸಿದಳು ಆ ಒಡತಿ. ಆ ಹೋರಾಟದಲ್ಲಿ ತನ್ನ ಮೂರು ಕೋರೆ ಹಲ್ಲುಗಳು ಉದುರಿದರೂ ಅವಳಿಗೆ ಯೋಚನೆ ಇರಲಿಲ್ಲ. ಅವಳ ಆ ಕೋಪದ ಘಾತಗಳಿಗೆ ಪ್ರತಿಘಾತ ಮಾಡುವ ಪ್ರಯತ್ನ ಮಾಡಿದರೂ ಅವಳ ಶಕ್ತಿಗೆ ಸರಿಸಾಟಿ ಇಲ್ಲದಾಯಿತು ಆ ಅಧಿಕ ಪ್ರಸಂಗಿ ಮೊಸಳೆಗೆ. ಆ ಒಡತಿಯ ಕ್ರೌರ್ಯಕ್ಕೆ ನಲುಗಿ ಕೊನೆಗೂ ನಿಶ್ಚಲವಾಯಿತು. ಅವಳ ಕೋಪಕ್ಕೆ ಅದರ ದೇಹ ಹರಿದು ಹಂಚಿ ಹೋಗಿತ್ತು. ಅಂದಿನವರೆಗೂ ಹುಲಿಯೊಂದು ಮೊಸಳೆಯನ್ನ ಬೇಟೆಯಾಡುವುದು ಯಾರೂ ಕಂಡಿದ್ದಿಲ್ಲ, ಊಹಿಸಿಯೂ ಇರಲಿಲ್ಲ. ಅಲ್ಲಾಗಿದ್ದು ಪ್ರಪಂಚದ ವನ್ಯಜೀವಿ ಇತಿಹಾಸದ ಬಹು ಮಹತ್ತರ ಘಟನೆ. ಈ ಘಟನೆಯ ಭಾವಚಿತ್ರಗಳು ದೇಶಾದ್ಯಂತ, ಪ್ರಪಂಚಾದ್ಯಂತ ಹರಡಲು ಸಮಯ ಬೇಕಿರಲಿಲ್ಲ. ಹಲವಾರು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಉನ್ನತ ಪ್ರಶಸ್ತಿಗಳಿಗೆ ಭಾಜನರಾದರು ಶ್ರೀ ಎಂ ಡಿ ಪರಾಶರ್. ಅದೊಂದು ಮಹತ್ತರ ಘಟನೆಯಿಂದ ವನ್ಯಜೀವಿ ಪ್ರವಾಸೋದ್ಯಮದ ಒಂದು ಮಹಾಪೂರವೇ ಭಾರತದತ್ತ ಹರಿಯುವಂತೆ ಮಾಡಿ ಪ್ರಪಂಚಾದ್ಯಂತ ಅತಿ ಹೆಚ್ಚು ಭಾವಚಿತ್ರಗಳನ್ನು ತೆಗೆಸಿಕೊಂಡ ಮತ್ತು ಜೀವಮಾನ ಶ್ರೇಷ್ಠ ಲೈಫ್ ಟೈಮ್ ಅಚೀವ್ಮೆಂಟ್ ಪ್ರಶಸ್ತಿಯೊಂದು ಪಡೆದ ಏಕೈಕ ವನ್ಯಮೃಗವಾಗಿ ವನ್ಯಪ್ರೇಮಿಗಳ ನೆನಪಿನಲ್ಲಿ ಅಜರಾಮರವಾಗಿ ಉಳಿದ ಆ ಒಡತಿಯ ಹೆಸರು machli. ಹಾಯ್, ಹಲೋ, ನಮಸ್ಕಾರ. ಭುವನ ಮನೋಹರಿ ಭಾರತಾಂಬೆಯ ಭವ್ಯ ಹುಲಿಗಳು ಸರಣಿಯ ಎರಡನೆಯ ಕಥೆಗೆ ನಿಮಗೆಲ್ಲ ಸ್ವಾಗತ. ಮೊದಲ ಕಥೆ ಚಾರ್ಜರ್ ಮಾಡಿ ಅನೇಕ ತಿಂಗಳುಗಳು ವ್ಯೂಸ್ ಬೆಳೆಯದೆ ನನಗನಿಸಿದ್ದು ಬಹುಶಃ ಜನಗಳಿಗೆ ಇಂಥ ಕಥೆಗಳು ಅಷ್ಟಾಗಿ ಇಷ್ಟವಿಲ್ಲವೇನೋ ಎಂದು. ಇದು ನಿಧಾನವಾಗಿ ಕುದಿಯುವ ಬೇಳೆ ಅಂತ ಆವತ್ತು ಗೊತ್ತಿರಲಿಲ್ಲ. ಚಾರ್ಜರ್ನ ಕಥೆ ನಿಧಾನವಾಗಿ ಆದರೂ ನೋಡುವ ಜನಗಳು ಇನ್ನೂ ಇದ್ದಾರೆ ಎಂಬ ಭರವಸೆ ಬಂದಾಗಿನಿಂದ ಮತ್ತೆ ಈ ಕಥೆಗಳನ್ನು ಹೇಳಬೇಕೆಂಬ ಉತ್ಸಾಹ ಮತ್ತೊಮ್ಮೆ ಮೂಡಿಬಂತು. ಹೀಗಾಗಿ ಇಂದಿನ ಕಥೆ ಭಾರತದ ಅತ್ಯಂತ ಪ್ರಸಿದ್ಧ ಹುಲಿ ಮಚಲಿಯ ಕಥೆ. ಯಾಕೆ ಈ ಮತ್ಸ್ಯ ಸುಂದರಿ ಅಷ್ಟು ದೊಡ್ಡ ಹೆಸರು ಮಾಡಿದಳು? ಒಂದು ಕಾರಣ ಈಗಾಗಲೇ ನೀವು ಕೇಳಿದ್ರಿ. ಭಾರತದ ಹುಲಿಗಳ ಬಗ್ಗೆ B B C, National Geographic Channel, Discovery ಇತ್ಯಾದಿ ಚಾನೆಲ್ಗಳು ಆಸಕ್ತಿ ಶುರು ಮಾಡಿದ ಬಾಲ್ಯಾವಸ್ಥೆಯಲ್ಲಿ ಮಚಲಿಯ ಜನನವಾಗಿತ್ತು. ಇವಳ ತಾಯಿಯ ಹೆಸರು machli. ಅವಳ ತಾಯಿಯಂತೆ ಕೆನ್ನೆಯ ಒಂದು ಭಾಗದಲ್ಲಿ ಏಂಜಲ್ ಮೀನಿನ ರೆಕ್ಕೆಯಂತಹ ಒಂದು ವಿಶಿಷ್ಟ ಪಟ್ಟಿಯನ್ನು ನೋಡಿದ್ದ ಬಿಬಿಸಿಯ ಖ್ಯಾತ ವನ್ಯಜೀವಿ ಚಿತ್ರಗ್ರಾಹಕರಾದ ಕೋಲಿನ್ ಪ್ಯಾಟ್ರಿಕ್ ಸ್ಟೆಫರ್ಡ್ ಜಾನ್ಸನ್ ಇವಳಿಗೆ machli ಎಂದು ನಾಮಕರಿಸಿದರು. ಬಾಲ್ಯಾವಸ್ಥೆಯಿಂದ ಮರಣದವರೆಗೂ ಅನೇಕ ಸಾಕ್ಷ್ಯಚಿತ್ರಗಳನ್ನು ತನ್ನ ಜೀವನದ ಮೇಲೆ ಕಂಡ ಭಾರತದ ಮೊಟ್ಟ ಮೊದಲ ಹುಲಿ ಇವಳು. ಅಧಿಕೃತವಾಗಿ ಟಿ ಸಿಕ್ಸ್ಟೀನ್, ಟಿ ಹದಿನಾರು ಎಂದು ಅರಣ್ಯ ಇಲಾಖೆಯಿಂದ ಗುರುತಿಸಲ್ಪಟ್ಟ machli ತನ್ನ ಜೀವನದಲ್ಲಿ ಒಟ್ಟು ಹನ್ನೊಂದು ಮರಿಗಳನ್ನ ಹೆತ್ತಿದ್ಲು. ಇಂದು ranthambore ನ ಹುಲಿಗಳಲ್ಲಿ ಅತ್ಯಧಿಕ ಹುಲಿಗಳು ಅವಳ ವಂಶಜರು. ತನ್ನ ತಾಯಿಯನ್ನ ಸೋಲಿಸಿ ranthambore ನ ಪ್ರಮುಖ ವಲಯವೆಂದೇ ಗುರುತಿಸಲ್ಪಟ್ಟಂತಹ ಪದಂತಾಲ ಎಂಬ ಕೆರೆಯ ಸುತ್ತಲಿನ ಕಾಡಿನ ಒಡತಿ ಇವಳು. ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಹುಟ್ಟಿದ್ದ ಇವಳು ಕಾಡಿನಲ್ಲಿ ಅತಿ ದೀರ್ಘ ಬದುಕಿದ್ದ ಹುಲಿಗಳಲ್ಲಿ ಒಬ್ಬಳು. ಇವಳ ಜೀವನ ನಡೆದಿದ್ದು ಬರೋಬ್ಬರಿ ಹತ್ತೊಂಬತ್ತರಿಂದ ಇಪ್ಪತ್ತು ವರ್ಷಗಳು. ಹೆಚ್ಚಾಗಿ ಅರಣ್ಯದಲ್ಲಿ ಹನ್ನೆರಡರಿಂದ ಹದಿನೈದು ವರ್ಷಗಳು ಮಾತ್ರ ಒಂದು ಹುಲಿಯ ಜೀವಿತಾವಧಿ. ಆದರೆ ಇವಳು ಸಾವನ್ನೂ ಅನೇಕ ಬಾರಿ ಸೋಲಿಸಿದಂತಹ ವಿಶಿಷ್ಟ ಹುಲಿ. ಎರಡು ಸಾವಿರರಲ್ಲಿ ಮೊದಲ ಗೆಳೆಯ ಬಂಬೂರಾಮನ ಸಾಮೀಪ್ಯದಿಂದ ಪಡೆದಿದ್ದು ಎರಡು ಗಂಡು ಮರಿಗಳು. ಅವುಗಳನ್ನು ಸಾಮಾನ್ಯವಾಗಿ ಕರೀತಾ ಇದ್ದಿದ್ದು ಬ್ರೋಕನ್ ಟೇಲ್ ಮತ್ತು ಸ್ಲ್ಯಾಂಟ್ ಇಯರ್ ಅಂತ. ಎರಡು ಸಾವಿರದ ಎರಡರಲ್ಲಿ ನಿಕ್ ಇಯರ್ ಎಂದು ಗುರುತಿಸಲ್ಪಟ್ಟಿದ್ದಂತಹ ಮತ್ತೊಂದು ಗಂಡು ಹುಲಿಯಿಂದ ಪಡೆದಿದ್ದು ಮೂರು ಮಕ್ಕಳು. ಇದರಲ್ಲಿ ಒಂದು ಗಂಡು ಮತ್ತು ಎರಡು ಹೆಣ್ಣು. ಬಾಲ್ಯಾವಸ್ಥೆಯಲ್ಲೇ ಒಂದು ಹೆಣ್ಣು ಮರಿ ಸತ್ತ ಮೇಲೆ ಉಳಿದಿದ್ದದ್ದು ಝುಮ್ರು ಎಂಬ ಗಂಡು ಮತ್ತು ಝುಮ್ರಿ ಎಂಬ ಹೆಣ್ಣು ಹುಲಿ. ಎರಡು ಸಾವಿರದ ಐದರಲ್ಲಿ ಟಿ ಟು ಅಥವಾ ಎಕ್ಸ್ ಮೇಲ್ನೊಂದಿಗೆ ಪಡೆದಿದ್ದು ಮತ್ತೆರಡು ಮರಿಗಳು, ಒಂದು ಗಂಡು ಬಹಾದೂರ್, ಒಂದು ಹೆಣ್ಣು ಶರ್ಮಿಲಿ. ಮುಂದೊಮ್ಮೆ ಇದೇ ಶರ್ಮಿಲಿಯನ್ನ ಹುಲಿಗಳಿರದೆ ಬರಡಾಗಿದ್ದ ಸಾರಿಸ್ಕಾ ಅಭಯಾರಣ್ಯಕ್ಕೆ ಕಳಿಸಿಕೊಟ್ಟು ಇಂದು ಸಾರಿಸ್ಕಾ ಕೂಡ ಒಂದು ಜೀವಂತ ಅರಣ್ಯವಾಗಿಸಲು ಮಚಲಿಯ ವಂಶವೃಕ್ಷವೇ ಕಾರಣ. ಎರಡು ಸಾವಿರದ ಆರರಲ್ಲಿ ಅದೇ ಎಕ್ಸ್ ಮೇಲ್ ಜೊತೆಗೆ ಮತ್ತೊಂದು ಸಂಸಾರ. ಈಗ ಅವಳಿಗೆ ಹುಟ್ಟಿದ್ದು ಮೂರು ಮರಿಗಳು, ಎಲ್ಲವೂ ಹೆಣ್ಣು ಮರಿಗಳು. ಟಿ ಹದಿನೆಂಟು, ಟಿ ಹತ್ತೊಂಬತ್ತು, ಟಿ ಇಪ್ಪತ್ತು. ಇದರಲ್ಲಿ ಟಿ ಹದಿನೆಂಟನ್ನು ಕೂಡ ಸಾರಿಸ್ಕಾಗೆ ರವಾನೆ ಮಾಡಲಾಯಿತು. ಸಾರಿಸ್ಕಾ ಅಭಯಾರಣ್ಯದ್ದು ಒಂದು ಬೇರೆಯೇ ಕಥೆ. ಒಂದೊಮ್ಮೆ ಸಮಯ ಮತ್ತು ಜನರ ಬೇಡಿಕೆ ಎರಡೂ ಕೂಡಿ ಬಂದ್ರೆ ಅದರ ಬಗ್ಗೆಯೂ ಒಂದು ಸುವಿಸ್ತಾರ ಕಥೆಯನ್ನ ಹೇಳ್ತೇನೆ. ಟಿ ಹದಿನೇಳು ಅಥವಾ ಸುಂದರಿ, ಹೆಸರಿಗೆ ತಕ್ಕಂತಹ ಸ್ನಿಗ್ಧ ಸುಂದರಿ. ಮುಂದೆ ಮಚಲಿಯ ಅಧಿಪತ್ಯವನ್ನು ಕಿತ್ತೊಗೆದವಳು ಇವಳೇ. machli ಕ್ಯಾಮರಾಗಳಿಗೆ ಜೀವಿಸಿದ್ದಳೇನೋ ಎಂಬಂತಹ ವನ್ಯ ಸಿನಿ ಕಲಾವಿದೆ ಎನ್ನಬಹುದು. ಅವಳು ಸಫಾರಿ ಜೀಪುಗಳು, ಕ್ಯಾಮರಾ ಕ್ಲಿಕ್ಕುಗಳಿಗೆ ಎಂದೂ ನಾಚದಿದ್ದಂತಹ ಒಂದು ಅಪರೂಪದ ಹುಲಿ. ಪೊದೆಯಲ್ಲೆಲ್ಲೋ ಮಲಗಿದ್ದ ಅವಳಿಗೆ ಹತ್ತಿರ ಬರ್ತಾ ಇದ್ದಂತಹ ಜೀಪುಗಳ ಸುಳಿವು ಸಿಕ್ಕ ತಕ್ಷಣ ಎದ್ದು ಬರ್ತಾ ಇದ್ಲಂತೆ. ಬಂದ ಆರಾಧಕರಿಗೆ ಮನಪೂರ್ವಕ ದರ್ಶನ ನೀಡಿದ ಮೇಲೆ ಅಲ್ಲಿಂದ ಹೊರಡುವುದು ಅವಳ ವಾಡಿಕೆ. ಅನೇಕ ಬಾರಿ ಬಂದ ಜೀಪುಗಳ ಮರೆಯನ್ನೇ ಉಪಯೋಗಿಸಿಕೊಂಡು ಚಾಣಾಕ್ಷವಾಗಿ ಬೇಟೆಯಾಡುತ್ತಿದ್ದಂತಹ ಜಾಣೆ ಇವಳು. ಹೀಗಾಗಿ ಅವಳ ಭಾವಚಿತ್ರಗಳು ಪ್ರಪಂಚಾದ್ಯಂತ ಹರಡಲು ಕಾರಣವಾಯಿತು.
ಇವಳ ಮೊಸಳೆಯ ಬೇಟೆ, ಇವಳ ಕ್ಯಾಮರಾ ಸೆಳೆತ, ಇವಳಿದ್ದ ಪದಂತಾಲಾ ಕೆರೆಯ ವಿಹಂಗಮ ನೋಟ ಜಗತ್ತಿನಾದ್ಯಂತ ವನ್ಯಪ್ರೇಮಿಗಳನ್ನ ಆಯಸ್ಕಾಂತದಂತೆ ಸೆಳೆಯಲು ಸಹಾಯ ಮಾಡ್ತು. ಹುಲಿಗಳು ಪ್ರಪಂಚದಿಂದ ಸಂಪೂರ್ಣವಾಗಿ ನಶಿಸಿ ಹೋಗುವಂತಹ ಭಯವಿದ್ದ ದಿನಗಳಲ್ಲಿ ಇವುಗಳ ರಕ್ಷಣೆಯ ಮಹತ್ವದ ಪ್ರಾಮುಖ್ಯತೆಯನ್ನ ಜಗತ್ತಿನಾದ್ಯಂತ ಸಾರಲು ಸಹಕಾರಿಯಾಗಿದ್ದು ಇವಳ ಸಾಕ್ಷ್ಯಚಿತ್ರಗಳು ಮತ್ತು ಸ್ತಬ್ಧಚಿತ್ರಗಳು. ಇವಳನ್ನೆಂದೇ ನೋಡಲು ಬರ್ತಾ ಇದ್ದಂತಹ ಪ್ರವಾಸಿಗಳಿಂದಾಗಿ ಆ ಸಮಯದಲ್ಲಿ ಭಾರತಕ್ಕೆ ಸುಮಾರು ಒಂದು ಕೋಟಿ ಡಾಲರಿನಷ್ಟು ಹಣದ ಹೊಳೆಯೇ ಪ್ರತಿ ವರ್ಷ ಕೇವಲ ranthambore ನ ಪ್ರವಾಸೋದ್ಯಮದಿಂದ ಬರ್ತಾ ಇದ್ದಿದ್ದಕ್ಕೆ ಕಾರಣ ಕೇವಲ ಮಚಲಿಯೇ. ಹುಲಿ ಪ್ರವಾಸೋದ್ಯಮದಿಂದ ಏನೆಲ್ಲ ಪ್ರಗತಿಗಳನ್ನು ಸಾಧಿಸಬಹುದು ಎಂಬ ಮಹತ್ವ ದೇಶದ ಪ್ರತಿ ರಾಜ್ಯಗಳಲ್ಲಿ ಮನವರಿಕೆಯಾಗುವಂತೆ ಮಾಡಿ ಅಲ್ಲಿನ ಸ್ಥಳೀಯ ಅಭಯಾರಣ್ಯಗಳ ಉಳಿವು ಮತ್ತು ಅಭಿವೃದ್ಧಿಗೆ ಕಾರಣೀಕರ್ತಳು ಈ machli. Machli ಸೌಂದರ್ಯ ಮತ್ತು ಶಕ್ತಿ ಎರಡರ ಅಪರೂಪದ ಮಿಶ್ರಣ. lady of the lakes ಎಂದು ಖ್ಯಾತಳಾಗಿದ್ದ machli ಅದೆಷ್ಟೋ ಬಾರಿ ಅವಳ ಪದಂತಾಲಾದಲ್ಲಿ ಅತಿಕ್ರಮಿಸಲು ಬರ್ತಾ ಇದ್ದಂತಹ ಗಂಡು ಹುಲಿಗಳನ್ನೇ ಸದೆಬಡಿದು ಓಡಿಸುತ್ತಿದ್ದಂತಹ ಬಾಹುಬಲಿ. ತನ್ನ ಪ್ರಾಯದ ಉತ್ತುಂಗದಲ್ಲೇ ಮೊಸಳೆಯೊಂದಿಗಿನ ಹೋರಾಟದಲ್ಲಿ ಮೂರು ಕೋರೆ ಹಲ್ಲುಗಳನ್ನು ಕಳೆದುಕೊಂಡಾಗ ಅಲ್ಲಿನ ಜನಗಳು ಅಂದುಕೊಂಡಿದ್ದು ಇಲ್ಲಿಗೆ ಮುಗಿಯಿತು ಅವಳ ಉಚ್ಛ್ರಾಯದ ಹಂತ ಎಂದು. ಆದರೆ ತನ್ನ ಉಳಿದೊಂದೇ ಕೋರೆ ಹಲ್ಲು ಇದ್ದರೂ ಬಲಶಾಲಿ ಕಾಲುಗಳಿಂದ ಮತ್ತು ಉಗುರುಗಳಿಂದ ಹೊಡೆದು ಬೀಳಿಸಿ ತನ್ನ ಬಲಿಷ್ಠ ದವಡೆಯಿಂದ ಉಸಿರು ಕಟ್ಟಿ ಕೊಲ್ತಾ ಇದ್ಲಂತೆ. ಬರೀ ಚಿಕ್ಕ ಪುಟ್ಟ ಜಿಂಕೆಗಳನ್ನಷ್ಟೇ ಅಲ್ಲ, ದೊಡ್ಡ ದೊಡ್ಡ ಕಡವೆಗಳನ್ನು ಕೂಡ. ವಯೋಸಹಜ ಧರ್ಮದಂತೆ ಒಂದೊಮ್ಮೆ ಅವಳ ಮಗಳು ಸುಂದರಿಯೊಂದಿಗಿನ ಸೆಣೆತದಲ್ಲಿ ಸೋಲಪ್ಪಿ ತನ್ನ ಆಡಳಿತ ಭಾಗದಿಂದ ದೂರ ತಳ್ಳಲ್ಪಟ್ಟರು. ಕಾಡಿನ ಹೊರವಲಯದಲ್ಲಿ ಅವಳ ಆಡಳಿತ ನಡೆದೇ ಇತ್ತು. ಅದೆಷ್ಟೋ ಬಾರಿ ಹೊರವಲಯದಲ್ಲಿದ್ದ ರೆಸಾರ್ಟ್ಗಳ ಒಳಗೆ ಅಚಾನಕ್ಕಾಗಿ ಭೇಟಿ ಕೊಡ್ತಾ ಇದ್ದಂತಹ machli ಯಾರಿಗೂ ಎಂದೂ ತೊಂದರೆ ಕೊಟ್ಟವಳಲ್ಲ. ಅವಳು ಮನುಷ್ಯರಿಗೆ ಎಂದೂ ಏನೂ ಮಾಡುವುದಿಲ್ಲ ಎನ್ನುವುದು ಅಲ್ಲಿನ ಜನಗಳ ಅಚಲ ವಿಶ್ವಾಸವಾಗಿತ್ತಂತೆ. ಜೀವನದ ಇಳಿ ವಯಸ್ಸಿನಲ್ಲೂ ಅವಳ ಆಕರ್ಷಣೆ ಜನಗಳಿಗೆ ಎಂದೂ ಕಡಿಮೆ ಆಗಲಿಲ್ಲ. ಅದೊಮ್ಮೆ ಅಚಾನಕ್ಕಾಗಿ ಅವಳ ನೋಡ ಹೋಗುತ್ತಿದ್ದ ಪ್ರವಾಸಿಗಳಿಗಷ್ಟೇ ಅಲ್ಲ, ಅರಣ್ಯ ಸಿಬ್ಬಂದಿಗಳಿಗೂ ಅವಳ ಸುಳಿವು ಸಿಗದಾಯಿತು. ದಿನಗಳು ಕಳೆದರೂ ಅವಳ ಇರುವಿಕೆಯ ಒಂದೇ ಒಂದು ಸುಳಿವೂ ಇಲ್ಲ. ಅವಳು ಕಾಣ್ತಾ ಇದ್ದಂತಹ ಅರಣ್ಯ ವಲಯದಲ್ಲಿ ಒಂದು ಎಚ್ಚರಿಕೆಯ ಕರೆಗಳಿಲ್ಲ, ಹೆಜ್ಜೆ ಗುರುತುಗಳಿಲ್ಲ. ಕೊನೆಗೂ ಬೇರೊಂದು ಹುಲಿಯೊಡನೆ ಸೆಣಸಿ ಹತಳಾದಳೆ ಅಥವಾ ಕ್ರೂರ ಕಳ್ಳ ಸಾಗಾಣಿಕೆದಾರರ ಬಂದೂಕಿಗೆ ಗುರಿಯಾದಳೆ. ಎಲ್ಲರಿಗೂ ಆತಂಕ. ಅವಳ ಜಾಡನ್ನು ಹುಡುಕಲೆಂದೇ ಅರಣ್ಯ ಸಿಬ್ಬಂದಿ ವರ್ಗ ಗುಂಪು ಗುಂಪಾಗಿ ಎಲ್ಲೆಲ್ಲೂ ಹುಡುಕಾಡಿದರೂ ಎಲ್ಲೂ ಏನೂ ಸುಳಿವಿಲ್ಲ. ಮೂರು ವಾರಗಳು ಕಳೆದು ಹೋಗಿ ಇನ್ನೇನು ಮಚಲಿಯ ಸುವರ್ಣ ಅಧ್ಯಾಯ ಮುಗಿದು ಹೋಗಿರಬಹುದೇ ಎನ್ನುವಷ್ಟರಲ್ಲಿ ಅದೊಮ್ಮೆ ಪ್ರತ್ಯಕ್ಷಳಾದಳು. ಅತ್ಯಂತ ಬಲಹೀನ ಸ್ಥಿತಿಯಲ್ಲಿದ್ದರೂ ಸಾವೊಪ್ಪದ ಅವಳು ಎದ್ದು ಬಂದಿದ್ಲು. ತನ್ನ ಕಥೆ ಇನ್ನೂ ಮುಗಿದಿಲ್ಲ ಎಂದು ಸಾರಲು. ಇಪ್ಪತ್ತೈದು ದಿನಗಳ ಕಣ್ಮರೆಯ ನಂತರ ಅರಣ್ಯ ಸಿಬ್ಬಂದಿ ಬಹುತೇಕವಾಗಿ ಕಾಡಿನ ದಿನಚರಿಯಲ್ಲಿ, ಅಲ್ಲಿನ ಚಟುವಟಿಕೆಗಳಲ್ಲಿ ಹಸ್ತಕ್ಷೇಪ ಮಾಡೋದಿಲ್ಲ. ಅಲ್ಲಿನ ಹುಟ್ಟು ಸಾವುಗಳು ಪ್ರಕೃತಿ ಮಾತೆಯ ನಿರ್ದೇಶನದಂತೆ ಇರಬೇಕು ಎನ್ನುವ ಕಾರಣದಿಂದ ಅದು ಸರಿಯೂ ಹೌದು. ಆದರೆ machli ತನ್ನ ಹುಟ್ಟಿನಿಂದ ಇಲ್ಲಿಯವರೆಗೂ ಎಲ್ಲ ಉದಾಹರಣೆಗಳಿಗೆ ಅತ್ಯುನ್ನತ ವೈರುಧ್ಯವಾಗಿದ್ದವಳು. ಹೀಗಾಗಿಯೋ ಏನೋ ಅವಳ ಮುಪ್ಪಿನಲ್ಲಿ ಅವಳನ್ನ ಕಳೆದುಕೊಳ್ಳುವಂತಹ ಉದ್ದೇಶ ಅವರಿಗೆ ಇರಲಿಲ್ಲ. ಕಾಡಿನಲ್ಲಿ ಸತ್ತ ಜಿಂಕೆಗಳು, ಕಡವೆಗಳು, ನೀಲ್ಗಾಯಿಗಳು, ದನಗಳು ತಂದು ಮಚಲಿಗೆ ಒಪ್ಪಿಸುತ್ತಿದ್ರು. ಒಬ್ಬ ಸಿಬ್ಬಂದಿ ಅವಳ ಆಗು ಹೋಗುಗಳನ್ನೇ ನೋಡಲು ಸದಾಕಾಲ ಕಾವಲಾಗಿ ಇರ್ತಾ ಇದ್ನಂತೆ. ಹೀಗಾಗಿ machli ವನ್ಯದಲ್ಲಿ ದೀರ್ಘಕಾಲ ಜೀವಿಸಿದ ಅಪರೂಪದ ಹುಲಿ. ಈ ಕ್ಷೇತ್ರ ಪಾಲಕಿ ಎರಡು ಸಾವಿರದ ಹದಿನಾರು ಆಗಸ್ಟ್ ಹದಿಮೂರರಂದು ತನ್ನ ಕೊನೆಯುಸಿರೆಳೆದಿದ್ದಳು. ಅವಳ ಸಾವಿನ ನೋವು ಎಷ್ಟಿತ್ತಂದ್ರೆ ಅವಳ ಅಂತಿಮ ಸಂಸ್ಕಾರವನ್ನ ಸರ್ಕಾರಿ ಗೌರವಗಳೊಂದಿಗೆ ಮಾಡ್ತಾ ಇದ್ದಾಗ ಅಲ್ಲಿ ನಿಂತವರಲ್ಲಿ ಕಣ್ಣೀರಿನ ಹನಿಗಳಿಲ್ಲದ ಮುಖಗಳೇ ಇರಲಿಲ್ವಂತೆ. ranthambore ನ್ನು, ರಾಜಸ್ಥಾನವನ್ನು ಮತ್ತು ಇಡೀ ಭಾರತವನ್ನು ತನ್ನ ಕೇವಲ ಇರುವಿಕೆಯಿಂದ ಪ್ರಪಂಚಾದ್ಯಂತ ಪ್ರಖ್ಯಾತಿಗೊಳಿಸಿದ್ದ ಆ ಮಹಾರಾಣಿ ಮಚಲಿಗೆ ಜೀವಮಾನ ಶ್ರೇಷ್ಠ ಪದವಿಯನ್ನ ಟ್ರಾವೆಲ್ ಆಪರೇಟರ್ಸ್ ಫಾರ್ ಟೈಗರ್ಸ್ ಸಂಸ್ಥೆ ಕೊಟ್ಟಿತ್ತು. ರಾಜಸ್ಥಾನ ಸರ್ಕಾರ ಅವಳ ಭಾವಚಿತ್ರದ ಅಂಚೆ ಚೀಟಿಯನ್ನು ಬಿಡುಗಡೆ ಮಾಡಿತ್ತು. ಹೀಗಿತ್ತು machli ಮೂಡಿಸಿದ್ದಂತಹ ಛಾಪು. ನಮಸ್ಕಾರ.